ಅಯೋಧ್ಯೆಯಲ್ಲಿ ಶ್ರೀ ರಾಮಲಲ್ಲಾ ಪ್ರತಿಷ್ಠಾಪನೆಗೆ, ಪ್ರಾಣ ಪ್ರತಿಷ್ಠಾಪನೆಗೆ ಇಲ್ಲಿ ಕ್ಷಣಗಣನೆ ಆರಂಭವಾದರೆ, ಹುಬ್ಬಳ್ಳಿಯಲ್ಲಿಯೂ ಸಹಿತ ಈ ಒಂದು ರಾಮನ ಭಕ್ತರು ಈಗಾಗಲೇ ಅಂದರೆ ವಿಶೇಷ ಪೂಜೆಯನ್ನು ಸಲ್ಲಿಸ್ತಿದ್ದಾರೆ. ಹುಬ್ಬಳ್ಳಿಯ ಕಂಬ್ರಿಪೇಟೆ ಜೈ ಭಾರತ್ ಸರ್ಕಲ್ ಇರುವಂತಹ ರಾಮ ಮಂದಿರಕ್ಕೆ ಇಲ್ಲಿ ಬೆಳಿಗ್ಗೆಯಿಂದಲೇ ಮಹಿಳೆಯರು ವಿಶೇಷವಾಗಿ ಇಲ್ಲಿಂದ್ರೆ ಪೂಜೆ ಸಲ್ಲಿಸುವಂತಹ ಕೆಲಸವನ್ನ ಮಾಡ್ತಾರೆ. ಅಂದರೆ ಇವತ್ತು ಭಕ್ತಿಯ ಸಮರ್ಪಣೆಯನ್ನ ಮಾಡ್ತಾರೆ. ಯಾಕಂದ್ರೆ ಇದು ಒಂದು ಕಡೆ ಅಂದರೆ ಎರಡು ದೀಪಾವಳಿಯನ್ನು ಆಚರಿಸಬೇಕು ಅಂತೇಳಿ ಈಗಾಗಲೇ ಪ್ರಧಾನಿ ನರೇಂದ್ರ ಮೋದಿ ಅವರನ್ನು ಕರೆ ಕೊಟ್ಟಿದ್ರು. ಅದರ ಹಿನ್ನೆಲೆಯಲ್ಲಿ ಇವತ್ತು ಒಂದು ಕಡೆ ಕಾರ್ತಿಕ ದೀಪಾವಳಿ, ಇನ್ನೊಂದು ಕಡೆ ಅಂತಾರೆ ರಾಮನ ದೀಪಾವಳಿ. ಈ ಒಂದು ರಾಮನ ದೀಪಾವಳಿಯನ್ನು ಆಚರಿಸಲು hubballi ಇವತ್ತು ಸಕಲ ಸಿದ್ಧತೆ ಮಾಡಿಕೊಂಡಿದೆ. ಯಾಕಂದ್ರೆ ಈಗಾಗಲೇ ಬೆಳಿಗ್ಗೆ ಅಂದರೆ ಈ ಈ ಒಂದು ರಾಮ ಮಂದಿರ ಏನಿದೆ, ಇದೇ ಒಂದು ರಾಮ ಮಂದಿರಕ್ಕೆ ಬೆಳಿಗ್ಗೆ ಐದು ಗಂಟೆದಲ್ಲೇ ವಿಶೇಷವಾದಂತಹ ಅಭಿಷೇಕವನ್ನ ಮಾಡಿ ಈಗಾಗಲೇ ಅಂತಂದ್ರೆ ಹೂವಿನ ಅಲಂಕಾರವನ್ನ ಶ್ರೀರಾಮ, ಲಕ್ಷ್ಮಣ ಮತ್ತು ಸೀತನಿಗೆ ಮಾಡಲಾಗಿದೆ. ಇನ್ನೊಂದು ಕಡೆ ಅಂತಂದ್ರೆ ಇವತ್ತು ಪೂಜೆ ಸಲ್ಲಿಸಲಿಕ್ಕೂ ಅಂದ್ರೆ ಏನು ಅಭಿಷೇಕ ಮಾಡಲಿಕ್ಕೆ ಇವತ್ತು ಮಹಿಳೆಯರಿಗೆ ಇಲ್ಲಿ ವಿಶೇಷವಾದಂತಹ ಅವಕಾಶವನ್ನ ಇಲ್ಲಿ ರಾಮ ಮಂದಿರದಲ್ಲಿ ಮಾಡಲಾಗ್ತಾ ಇದೆ. ಬೆಳಿಗ್ಗೆಯಿಂದಲೇ ಇಲ್ಲಿ ಮಹಿಳೆಯರು ಬಂದು ಇಲ್ಲಿ ಏನು ರಾಮ, ಸೀತೆ ಮತ್ತು ಲಕ್ಷ್ಮಣಗೆ ಇಲ್ಲಿ ಅಂತಂದ್ರೆ ಅಭಿಷೇಕ ಸಲ್ಲಿಸ್ತಾ ಇದ್ದಾರೆ. ಇಲ್ಲಿ ನಾನು ನೋಡ್ಬೋದು ಹಾಲಿನ ಆ ಹಾಲಿನ ಅಭಿಷೇಕ ಇರ್ಬೋದು, ನೀರಿನ ಅಭಿಷೇಕ ಇರ್ಬೋದು ಮತ್ತು ಪಂಚಾಮೃತ ಅಭಿಷೇಕ ಇರ್ಬೋದು. ಅಂದ್ರೆ ಒಟ್ಟು ಪಂಚಾಮೃತ ಅಭಿಷೇಕವನ್ನ ಬೆಳಿಗ್ಗೆ ಅಂದ್ರೆ ಇಲ್ಲಿ ಅಂತಂದ್ರೆ ಮಹಿಳೆಯರು ಮಾಡ್ತಾರೆ. ಅಂದ್ರೆ ಬ ಇಲ್ಲಿ ಏನು ರಾಮನಿಗೆ ಒಂದು ಭಕ್ತಿಯ ಸಮರ್ಪಣೆ ಮಾಡಬೇಕು. ಆ ಭಕ್ತಿಯ ಸಮರ್ಪಣೆ ಮಾಡಲಿಕ್ಕೆ ಇಲ್ಲಿ ಅಂತಂದ್ರೆ ಒಂದು ದೇವಸ್ಥಾನ ಇಲ್ಲಿ ಅಂತಂದ್ರೆ ಮಾ ಈ ಒಂದು ಸಿದ್ಧತೆಯನ್ನ ಮಾಡಿಕೊಟ್ಟಿದೆ. ಹೀಗಾಗಿ ಹೀಗಾಗಿ ಅಂದ್ರೆ ಬೆಳಿಗ್ಗೆಯಿಂದಲೂ ಮಹಿಳೆಯರು ಬಂದು ಇಲ್ಲಿ ಅಂತಂದ್ರೆ ರಾಮನಿಗೆ ಇಲ್ಲಿ ಅಂತಂದ್ರೆ ಪ ಒಂದು ಕಡೆ ಅಂದ್ರೆ ಅಭಿಷೇಕವನ್ನ ಮಾಡ್ತಾರೆ. ಇನ್ನೊಂದು ಕಡೆ ಅಂದ್ರೆ ಅಭಿಷೇಕ ಮಾಡೋದು ಅಷ್ಟೇ ಅಲ್ಲ ಸಹಿತ ಇಲ್ಲಿ ಮನೆಯಲ್ಲೇ ಸಿಹಿಯಾದ ಇಲ್ಲಿ ನೈವೇದ್ಯವನ್ನ ಮಾಡಿಕೊಂಡು ರಾಮನಿಗೆ ಸಮರ್ಪಣೆ ಮಾಡುವಂತಹ ಕೆಲಸವನ್ನು ಸಹ ಇವತ್ತು ಹುಬ್ಬಳ್ಳಿಯ ಜನ ಮಾಡ್ತಾರೆ. ಒಟ್ಟು ಇಲ್ಲಿ ಅಂದ್ರೆ ಹುಬ್ಬಳ್ಳಿಯಲ್ಲಿ ಬರುವಂತಹ ಹುಬ್ಬಳ್ಳಿಯ ಎರಡ್ನೂರಕ್ಕೂ ಹೆಚ್ಚು ದೇವಸ್ಥಾನಗಳಲ್ಲಿ ಇವತ್ತು ರಾಮ ಜಪ ಮಾಡಲಾಗ್ತಾ ಇದೆ. ಕೇವಲ ರಾಮ ಜಪ ಅಷ್ಟೇ ಅಲ್ಲ ಸಹಿತ ಇನ್ನೂ ಕೆಲವೇ ಕ್ಷಣಗಳಲ್ಲಿ ಬೇರೆ ಬೇರೆ ದೇವಸ್ಥಾನಗಳಲ್ಲಿ ಹೋಮ ಹವನಗಳು ಸಹ ಇಲ್ಲಿ ಅಂತಂದ್ರೆ ಆರಂಭವಾಗ್ತವೆ. ಒಟ್ಟಾರೆ ಇವತ್ತು ಏನು ರಾಮನ ಜಪ ಇವತ್ತು ಹುಬ್ಬಳ್ಳಿಯ ಜನ ಮಾಡ್ತಾರೆ. ಮತ್ತು ಇನ್ನೊಂದು ಕಡೆ ಅಂತಂದ್ರೆ ಮಧ್ಯಾಹ್ನ ಹನ್ನೆರಡು ಮೂವತ್ತರ ಸುಮಾರಿಗೆ ಇಲ್ಲಿ ಏನು ಪೂ ರಾಮ ಪ್ರತಿ ಪ್ರಾಣ ಪ್ರತಿಷ್ಠಾಪನೆ ಆಗುತ್ತೆ. ಆ ಪ್ರಾಣ ಪ್ರತಿಷ್ಠಾಪನೆ ಅಂತ ಆಗುವಂತಹ ಸಮಯದಲ್ಲಿ ಸುಮಾರು ನೂರಕ್ಕೂ ಹೆಚ್ಚು ಸ್ಥಳಗಳಲ್ಲಿ ಇವತ್ತು ಎಲ್ ಇ ಡಿ ಪರದೆಗಳನ್ನು ಹಾಕಿ ಇಲ್ಲಿ ಜನರಿಗೆ, hubballi ಧಾರವಾಡ ಜನರಿಗೆ ನೋಡಲಿಕ್ಕೆ ಒಂದು ಅವಕಾಶವನ್ನು ಸಹ ಇಲ್ಲಿ ಅಂತಾರೆ ಮಾಡಲಾಗ್ತದೆ. ಒಟ್ಟು ಇನ್ನೊಂದು ಕಡೆ ಇದೊಂದಾದರೆ ಇನ್ನೊಂದು ಕಡೆ ಅಂತಾರೆ ಬೇರೆ ಬೇರೆ ಏನು ಇಲ್ಲಿ ಪ್ರಮುಖವಾಗಿ ಮಾರುಕಟ್ಟೆ ಪ್ರದೇಶ ಇರ್ಬೋದು, ಎ ಪಿ ಎಂ ಸಿ ಇರ್ಬೋದು ಮತ್ತು ಪ್ರತಿಯೊಂದು ಗಲ್ಲಿ ಗಲ್ಲಿಯೂ ಸಹಿತ ಇವತ್ತು ಅಂದರೆ ಪ್ರತಿಯೊಂದು ದೇವಸ್ಥಾನದಲ್ಲಿ ಅನ್ನ ಸಂತರ್ಪಣೆಯ ಕಾರ್ಯಕ್ರಮವನ್ನು ಸಹಿತ ಇವತ್ತು ರಾಮನ ಭಕ್ತರು ಇಲ್ಲಿ ಅಂತಂದರೆ ಆಯೋಜನೆ ಮಾಡ್ತಾರೆ. ಒಟ್ಟಾರೆ ಏನು ಈಗಾಗಲೇ ಅಂದರೆ ಅಯೋಧ್ಯೆಯಲ್ಲಿ ಅಯೋಧ್ಯೆಯಲ್ಲಿ ಶ್ರೀರಾಮನ ರಾ ಪ್ರಾಣ ಪ್ರತಿಷ್ಠಾಪನೆ ಆಗ್ತಾ ಇದೆ. ಈ ಒಂದು ಪ್ರಾಣ ಪ್ರತಿಷ್ಠಾಪನೆ ಹಿನ್ನೆಲೆಯಲ್ಲಿ ಅಂದರೆ ಹುಬ್ಬಳ್ಳಿಯ ಜನ ಇವತ್ತು ಈ ಒಂದು ಹಬ್ಬವನ್ನು ಬಹಳಷ್ಟು ಸಂಭ್ರಮ ಸಡಗರದಿಂದ ಆಚರಣೆ ಮಾಡ್ತಾರೆ. ಬೆಳಿಗ್ಗೆಯಿಂದಲೇ ಬಂದು ಇಲ್ಲಿ ಅಂದರೆ ರಾಮನಿಗೆ ಪೂಜೆ ಸಲ್ಲಿಸುವುದು ಒಂದು ಕಡೆ ಆದರೆ, ಇನ್ನೊಂದು ಕಡೆ ಅಂದರೆ hubballi ಸಂಪೂರ್ಣವಾಗಿ ಸಂಪೂರ್ಣವಾಗಿ ಇವತ್ತು ಕೇಸರಿಮಯವಾಗಿದೆ. ಕ್ಯಾಮರಾ ಪರ್ಸನ್ ಬರ್ ಜೊತೆ ಯಲ್ಲಪ್ಪ ಸೊಲರ್ಗೊಪ್ಪ, ಟಿವಿ ಫೈವ್ hubballi.